ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ವಿದ್ಯಾರ್ಥಿಗಳು PPP ಮಾದರಿಯಲ್ಲಿ ಇರಬೇಕು ಅಂತ ಕೆಲವರು ಹೇಳ್ತಾರೆ, ಕೆಲವರು ಗೌರ್ಮೆಂಟ್ ಬೇಕಂತ ಕೆಲವರು ಹೇಳ್ತಾರೆ, ಕೆಲವು ಈಗ ಆಲ್ರೆಡಿ ಐತೆ ಅಂತ ಕೆಲವರು ಅಂತಾರೆ. ಅದಕ್ಕೆ ನಾನು ಇನ್ನೊಂದ್ಸರಿ ನಾನು ವಿಜಯಪುರಕ್ಕೆ ಬಂದಿಲ್ಲ. ಅವತ್ತು ನಿಮ್ಮಲ್ಲಿ 5ನೇ ತಾರೀಕು ಪ್ರೆಸ್ ಮೀಟ್, 6ನೇ ತಾರೀಕು ಪ್ರೆಸ್ ಮೀಟ್ ಮಾಡಿದ್ದೀನಿ. ನಾನು ಬಂದಿದ್ದು ಇವತ್ತು ಬಂದಿದ್ದೀನಿ. ನಾಳೆ 20ರ ತಾರೀಕು ದೇವರಿಪುರಿ ಮುಗಿದ ತಕ್ಷಣ ಆ ವಿದ್ಯಾರ್ಥಿ ಜೊತೆ ಒಂದು ಸಂವಾದ ಮಾಡ್ತೇನೆ, ಚರ್ಚೆ ಮಾಡಿಕೊಂಡು ಅದೇ ಕುರಿತು ಮಾಧ್ಯಮಗೋಷ್ಠಿ ಮಾಡಿಕೊಂಡು ಚೆನ್ನಮ್ಮ ವೃತ್ತದ ಉದ್ಘಾಟನೆ ಸಂಬಂಧ ಎಲ್ಲ ವಿಷಯ ಕುರಿತು ನಿಮ್ಮ ಜೊತೆಗೆ ಮಾಹಿತಿ ಹಂಚ್ಕೊಳ್ತೀನಿ.
ತಾವು ಯಾವ ಕಡೆ ಬೆಂಬಲ ವ್ಯಕ್ತಪಡಿಸ್ತೀರಿ ಅಂತ ಈ ಕಡೆ?
ನನಗೆ ಏನೈತಂದ್ರೆ ವಿದ್ಯಾರ್ಥಿಗಳಲ್ಲಿ ಕೆಲವೊಂದು ಸಲಹೆಗಳು ಕೊಟ್ಟೆ.
ಅಲ್ಲ, ಸರ್ಕಾರಿ
ಕೆಲವರು ನನ್ನ ವಿದ್ಯಾರ್ಥಿ ಹಿಂಗೆ ಫೋನ್ ಮಾಡ್ತಾರೆ, ಹಿಂಗೆ ಮಾಡ್ತಾರೆ, ಯಾವುದೇ ನನ್ನ ಸ್ಪಷ್ಟ ಮಾಹಿತಿ ಇಲ್ಲ. ನಾನು 20ನೇ ತಾರೀಕು ನಾಳೆ ಕಾರ್ಯಕ್ರಮ ಮುಗಿಸ್ಕೊಂಡು ಮರುದಿನ ಇಲ್ಲೇ ಬರ್ತೀನಿ. ಕೆಲವೊಂದು ಶಿಕ್ಷಣ ತಜ್ಞರ ಕರೆದು ಚರ್ಚೆ ಮಾಡಿಕೊಂಡು ನನ್ನ ಅಭಿಪ್ರಾಯವನ್ನು ಮಾಧ್ಯಮದ ಗೋಷ್ಠಿ ಮೂಲಕ ಸಾರ್ವಜನಿಕ
ಸರ್ಕಾರಿ ಮೆಡಿಕಲ್ ಕಾಲೇಜು ಖಾಸಗೀಕರಣ ಇದು ಸರಿ ಅನ್ಸುತ್ತ ಹೇಗೆ?
ಅದನ್ನೇ ಈ ವಿಜಯಪುರ ಜಿಲ್ಲೆ ಸಂಬಂಧಪಟ್ಟ ಬೇರೆ ಜಿಲ್ಲೆಯಾಗಿದ್ರೆ ನಾನು ಏನೂ ಮಾತಾಡ್ತಿಲ್ಲ.
ಅಲ್ರಿ, ಜಿಲ್ಲಾ ಉಸ್ತುವಾರಿ ಸಚಿವರು ಡಿಸಿಷನ್ ತಗೋಬೇಕಲ್ಲ, ಅದ ಅವ್ರು ಮಾಡ್ಸೋ ತಾಕತ್ತಿದ್ರ ಮಾಡ್ಲಿ, ಮಾಡಿಸ್ಲಿ ಗೌರ್ಮೆಂಟ್.
ಅಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ತಾಕತ್ತಿಲ್ಲ ಅಂತೀರಿ?
ಅಲ್ಲ, ಮತ್ ಗೌರ್ಮೆಂಟ್ ಮಾಡೋರು ಅವರೆಲ್ಲ ಗೌರ್ಮೆಂಟ್ ಇಲ್ಲ ಅಂದ್ರೆ PPP ಕೇಳ್ತಾರ ಅವ್ರು.
ಹಾ ಹಾ
ಗೌರ್ಮೆಂಟ್ ರೊಕ್ಕ ಕೊಡ್ಲಕ್ ತಯಾರಿತ್ತು, ಮಾಡ್ಲಕ್ ತಯಾರಿತ್ತಂದ್ರ ಜಾಗ ಐತಿ, ರಗಡ್ ಐತಿ, ಮಾಡ್ಲಿ, ಯಾರು ಬೇಡ್ತಾರ? ಇಂಥವ್ ರಗಡಾಕ ಪ್ರೈವೇಟ್ಗಳು ಆಗೋಲಕ್ಕ ಗೌರ್ಮೆಂಟ್ ಮಾಡ್ಲಕ್ಕ ಯಾರು ಬೇಡ್ತಾರ?
ಹ್ಮ್
ರೊಕ್ಕ ಇಲ್ದಕ್ಕಾಗಿ PPP ಅದು ಇದು ಹುಡ್ಕ್ಯಾಡೋದು. ರೊಕ್ಕ ಇದ್ರೆ ಅದಕ್ಕೆ ಮಾಡೋದು? ಗೌರ್ಮೆಂಟ್ ರೊಕ್ಕ ಇದ್ರೆ ಮಾಡ್ಲಲ್ರಿ.
ಮಾಡಿ ಅಂದ್ರೆ
ಈಗ ಬೇರೆ ಕಡೆ ಜಾಗನೇ.
ಆಡಳಿತ.
ಇಲ್ಲ ಇಲ್ಲ, ಅಂದ್ರೆ
ನಾನು ಅದಕ್ಕೆ
ಇಲ್ಲ, ಆಡಳಿತ
ಸಮಸ್ಯೆ ಏನಾಗಿ ಮೂರನೇ ದಿನ ಶ್ರೀಗಳೇ.
ನಾನು ಓಪನ್ ಆಗಿ ಹೇಳಿದ್ದೆ, ನಾನು ಮೊದಲೇ ಬೆಳಗಾವಿ ಅಂತ ಹೇಳಿದ್ದೆ. ಬಟ್ ವಿಜಯಪುರದಲ್ಲಿ ನನಗೆ ಮಾಹಿತಿ ಕೊರತೆ ಇರೋದ್ರಿಂದ ನಾನು ನಾಳೆ 20ನೇ ತಾರೀಕು ವಿಷಯ ಬಂದು ಇಲ್ಲೆಲ್ಲ ನಮ್ಮ ಕೆಲವು ಸಮಾನ ಮನಸ್ಕ ಶಿಕ್ಷಣ ಚರ್ಚೆ ಮಾಡಿಕೊಂಡು ಮತ್ತು ಅದೇ ಕುರಿತ ಮಾಧ್ಯಮಗೋಷ್ಠಿ ಮಾಡಿ ಆ ಹೋರಾಟದ ಬಗ್ಗೆ, ಆ ಒಂದು ವಿದ್ಯಾರ್ಥಿ ಕಳಕಳಿ ಬಗ್ಗೆ ನನ್ನ ಅಭಿಪ್ರಾಯ ವ್ಯಕ್ತಪಡಿಸ್ತೇನೆ. ವಿಜಯಪುರ ಮಹಾನಗರದ ಎಲ್ಲ ನಮ್ಮ ದೃಶ್ಯ ಮಾಧ್ಯಮ ಮತ್ತು ಮುದ್ರಣ ಮಾಧ್ಯಮದ ಬಂಧುಗಳೇ, ಇಂದು ತುರ್ತಾಗಿ ಕರೆದಿರ್ತಕ್ಕಂಥ ಪಂಚಮಸಾಲಿ ಸಮಾಜದ ಜಿಲ್ಲಾ ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷರಿದ್ದಾರೆ, ಜಿಲ್ಲಾಧ್ಯಕ್ಷರಿದ್ದಾರೆ, ತಾಲೂಕು ಅಧ್ಯಕ್ಷರಿದ್ದಾರೆ ಮತ್ತು ದೇವರಹಿಪ್ಪರಗಿ ತಾಲೂಕಿನ ಎಲ್ಲ ಯುವ ನಾಯಕರುಗಳು ಇಲ್ಲಿ ಭಾಗವಹಿಸಿದ್ದಾರೆ. ತಾವೆಲ್ಲ ಬಂದಿರಿ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗಾಗಲೇ ವಿಜಯಪುರ ಜಿಲ್ಲೆಯ ಜನರಿಗೆ ಗೊತ್ತಿರೋ ಸಂಗತಿ, 2A ಮೀಸಲಾತಿ ಸಿಗೋವರೆಗೂ ಹೋರಾಟ ನಿರಂತರ ಅಂತ ನಾವೆಲ್ಲ ಸಂದೇಶವನ್ನು ಕೊಟ್ಟು ಚಳವಳಿಯನ್ನು ಶುರು ಮಾಡಿರ್ತಕ್ಕಂಥದ್ದು. ಆ ಕಾರಣಕ್ಕೋಸ್ಕರವಾಗಿಯೇ 8ನೇ ಹಂತದ ಚಳವಳಿಯನ್ನು ಈಗಾಗಲೇ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕು ಆರೋಗ್ಯದಿಂದ ಶುರು ಮಾಡಲಾಗಿದೆ. ಅದಾದ ನಂತರ ಕುಂದಗೋಳದಲ್ಲಿ ನವೆಂಬರ್ 22ನೇ ತಾರೀಕಿಗೆ ಸಮಾವೇಶವನ್ನು ಯಶಸ್ವಿಯಾಗಿ ಮಾಡಲಾಗಿದೆ. ಅದೇ ಪ್ರಕಾರವಾಗಿ ದೇವರಹಿಪ್ಪರಗಿ ಮಹಾನಗರದಲ್ಲಿ 12ನೇ ಶತಮಾನದ ವೀರಗಣಾಚಾರಿ, ನಿಷ್ಠುರವಾದಿ ಶರಣ ವೀರಗಂಟೆ ಮಡಿವಾಳ ಮಾಚಿದೇವರ ಜನ್ಮಸ್ಥಳ ಮತ್ತು ಐಕ್ಯ ಸ್ಥಳವಾಗಿರ್ತಕ್ಕಂಥ ದೇವರಹಿಪ್ಪರಗಿಯ ಆ ಪುಣ್ಯಭೂಮಿಯಲ್ಲಿ ಲಿಂಗಾಯತ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಎನ್ನುವಂಥ ಹೆಸರಿನಲ್ಲಿ ಬೃಹತ್ ಸಮಾವೇಶವನ್ನು 21ನೇ ತಾರೀಕು, ಅಂದರೆ ನಾಳೆ 21ನೇ ತಾರೀಕು ಭಾನುವಾರ ಬೆಳಗ್ಗೆ 10 ಗಂಟೆಗೆ ಕಲ್ಮೇಶ್ವರ ದೇವಸ್ಥಾನದಿಂದ ಬೃಹತ್ ರ್ಯಾಲಿಯ ಮೂಲಕವಾಗಿ ನಮ್ಮ ಚಳವಳಿ ಆರಂಭಗೊಂಡು ಸಾಯಂಕಾಲ 4 ಗಂಟೆಗೆ ಇಂಡಿ ರಸ್ತೆಗಿರ್ತಕ್ಕಂಥ ಚೆನ್ನಮ್ಮನ ಸರ್ಕಲ್ ಮುಂಭಾಗದಲ್ಲಿರ್ತಕ್ಕಂಥ ಬೃಹತ್ ಮೈದಾನದಲ್ಲಿ ಪಂಚಮಸಾಲಿ ಮೀಸಲಾತಿಗಾಗಿ ಪ್ರತಿಜ್ಞಾ ಕ್ರಾಂತಿ ಎನ್ನುವಂಥ ಬೃಹತ್ ಅಭಿಯಾನವನ್ನು ಅವತ್ತು ಮಾಡಲಾಗ್ತದೆ. ಅದರೊಂದಿಗೆ ಚೆನ್ನಮ್ಮನವರ ಜಯಂತಿ ಮತ್ತು ವಿಜಯೋತ್ಸವ ಮತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಈ ರೀತಿಯಾಗಿರ್ತಕ್ಕಂಥ ಒಂದು ಬೃಹತ್ ಸಮಾವೇಶವನ್ನು ದೇವರಹಿಪ್ಪರಗಿಯಲ್ಲಿ ಎರಡನೇ ಬಾರಿಗೆ ಅತ್ಯಂತ ಅದ್ಧೂರಿ ಮಾಡಲಿಕ್ಕೆ ಇಡೀ ದೇವರಹಿಪ್ಪರಗಿಯ ಎಲ್ಲ ಹಿರಿಯರು ಬೆಂಬಲ ಕೊಟ್ಟಿದ್ದಾರೆ. ಎಲ್ಲ ಯುವಕರೇ ಮಾಡುವಂಥ ಒಂದು ಅಪರೂಪದ ಸಮಾವೇಶ. ಅಲ್ಲಿರ್ತಕ್ಕಂಥ ಎಲ್ಲ ಯುವಕರು ಒಗ್ಗಟ್ಟಾಗಿ ಒಂದಾಗಿ ಒಟ್ಟಾರೆ ದೇವರಹಿಪ್ಪರಗಿ ಮೂಲಕವಾಗಿ ಮತ್ತೆ ನಮ್ಮ ಪಂಚಮಸಾಲಿ ಹೋರಾಟಕ್ಕೆ ಶಕ್ತಿಯನ್ನು ತುಂಬಲಿಕ್ಕೋಸ್ಕರವಾಗಿ ಮತ್ತೆ ನಮ್ಮ ಎಲ್ಲರನ್ನ ಹೋರಾಟಕ್ಕೆ ಅಣಿಗೊಳಿಸುವಂಥ ಹಿನ್ನೆಲೆಯೊಳಗೆ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥ, ಮಾರಣಾಂತಿಕವಾದಂಥ ಹಲ್ಲೆ ಮಾಡಿರ್ತಕ್ಕಂಥ ಸರ್ಕಾರದ ಗಮನವನ್ನು ಸೆಳೆಯಲಿಕ್ಕೋಸ್ಕರವಾಗಿ ಈ ಚಳವಳಿಯನ್ನು ಅತ್ಯಂತ ಅದ್ಧೂರಿಯಾಗಿ ಮಾಡಲಿಕ್ಕೆ ದೇವರಹಿಪ್ಪರಗಿಯ ಮಹಾನಗರ ಸಿದ್ಧತೆಗೊಂಡಿದೆ. ಈಗಾಗಲೇ ನಾನು ಸಹ 2-3 ದಿನಗಳಿಂದ ಎಲ್ಲ ಗ್ರಾಮಗಳಿಗೆ ಭೇಟಿ ಕೊಟ್ಟು ಸಭೆಗಳು ಮಾಡಿದಾಗ ಎಲ್ಲರ ಉತ್ಸಾಹ ಹೆಚ್ಚಾಗಿದೆ. ಆ ಮೂಲಕವಾಗಿ ದೇವರಹಿಪ್ಪರಗಿ ಮಹಾನಗರ ಮೀಸಲಾತಿ ಹೋರಾಟದ ಮೂಲಕ ಈ ನಾಡಿನ, ಈ ಜಿಲ್ಲೆಯ ಜನರನ್ನು ಕೈಬೀಸಿ ಕರೆದ ಮೂಲಕವಾಗಿ ಸರ್ಕಾರಕ್ಕೊಂದು ಸ್ಪಷ್ಟ ಸಂದೇಶವನ್ನು, ನೀವೇನೇ ಲಾಠಿ ಚಾರ್ಜ್ ಮಾಡಿ, ಏನೇ ಹೋರಾಟವನ್ನು ಹತ್ತಿಕ್ಕೋ ಪ್ರಯತ್ನ ಮಾಡಿದರೂ ಸಹ ನಾವು ಮೀಸಲಾತಿ ಆದೇಶ ಪ್ರಮಾಣ ಪತ್ರ ಸಿಗೋವರೆಗೂ ಹೋರಾಟ ನಿರಂತರ ಅನ್ನೋ ಒಂದು ಸಂದೇಶವನ್ನು ಮತ್ತೊಮ್ಮೆ ನಾವು ದೇವರಹಿಪ್ಪರಗಿಯಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಚೆನ್ನಮ್ಮನ ಜಯಂತಿ ಮೂಲಕವಾಗಿ ಈ ನಾಡಿಗೆ ನಮ್ಮ ಶಕ್ತಿ ಪ್ರದರ್ಶನವನ್ನು ನಾವೆಲ್ಲರೂ ಸಹ ಮಾಡ್ತೀವಿ. ಕನಿಷ್ಠ ಒಂದು 10,000ಕ್ಕಿಂತ ಹೆಚ್ಚು ಜನ ಸೇರುವಂಥ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ವಿ. ಆ ಒಂದು ಸಮಾವೇಶಕ್ಕೆ ನಾಡಿನ ಜನತೆ ಮತ್ತು ಜಿಲ್ಲೆಯ ಜನತೆ ಮತ್ತು ತಾಲೂಕಿನ ಜನತೆ ಎಲ್ಲರೂ ಸಹ ಆಗಮಿಸಬೇಕು. ಚೆನ್ನಮ್ಮನ ಅಭಿಮಾನಿಗಳು ಬರಲಿ, ರಾಯಣ್ಣನ ಅಭಿಮಾನಿಗಳು ಬರಬೇಕು, ಮಾಚಿದೇವರ ಅಭಿಮಾನಿಗಳು ಬರಬೇಕು, ಒಟ್ಟಾರೆ ಎಲ್ಲರೂ ಕೂಡ್ಕೊಂಡು. ಯಾಕಂದ್ರೆ ನಾವು ಪಂಚಮಸಾಲಿಗಳಿಗೆ 2A ಮೀಸಲಾತಿಯನ್ನು ಸ್ಟೇಟಲ್ಲಿ ಕೇಳ್ತಾ ಇದ್ವಿ. ಎಲ್ಲ ಲಿಂಗಾಯತ ಒಳಪಂಗಡಗಳಿಗೂ ಕೇಂದ್ರ OBC ಮೀಸಲಾತಿ ಕೇಳ್ತಾ ಇದ್ವಿ. ಹಾಗಾಗಿ ನಮ್ಮ ಸಮುದಾಯ 2A ಮೀಸಲಾತಿ ಬೇಕು ಅನ್ನುವಂಥ ಅನೇಕ ಒಳಪಂಗಡಗಳು ಮತ್ತು ಅನೇಕ ಲಿಂಗಾಯತ ಒಳಪಂಗಡದವರು ಆ ಒಂದು ರ್ಯಾಲಿಗೆ ಆಗಮಿಸಬೇಕಂತೇಳಿ ಈ ಒಂದು ದೇವರಹಿಪ್ಪರಗಿ ತಾಲೂಕಿನ ಪರವಾಗಿ, ಜಿಲ್ಲಾ ಘಟಕದ ಪರವಾಗಿ, ಶ್ರೀ ಪೀಠದ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಈ ಒಂದು ಮಾಧ್ಯಮಗೋಷ್ಠಿ ಮೂಲಕ ನಾನು ಆಮಂತ್ರಣ ಕೊಡ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ. ಸರ್ಕಾರ ನೋಡಿ ಸರ್ಕಾರಕ್ಕೆ ಮುಟ್ಲಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಆ ಶಾಸಕರನ್ನ ಆಮಂತ್ರಣ ಕೊಟ್ಟಿದ್ವಿ. ಉದ್ದೇಶ ಅಂದ್ರೆ ಮೀಸಲಾತಿ ಹೋರಾಟಕ್ಕೆ ನಮ್ಮ ಶಾಸಕರ ಧ್ವನಿ ಎತ್ತಬೇಕಾಗಿದೆ, ಶಾಸಕರ ಬೆಂಬಲ ಬೇಕಾಗಿರೋ ಕಾರಣಕ್ಕೆ ಅವರೆಲ್ಲರೂ ಒಕ್ಕೊರಳಿಂದ ಸರ್ಕಾರ ಗಮನವನ್ನು ಸೆಳೆಯುವಂತ ಹಿನ್ನೆಲೆಯೊಳಗೆ ಎಲ್ಲ ಸಮುದಾಯದ ಶಾಸಕರುಗಳಿಗೆ ಆಗಲೇ ತಮ್ಮ ತಮ್ಮ ಸಮುದಾಯ ಮೀಸಲಾತಿಯನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಸಮುದಾಯದ ಶಾಸಕರು ಆ ಬಗ್ಗೆ ಧ್ವನಿಯನ್ನು ಎತ್ತಲಿ, ಅವರ ಬೆಂಬಲ ನಿರಂತರ ಇರಲಿ ಅನ್ನೋ ಉದ್ದೇಶಕ್ಕೆ ಸಮುದಾಯದ ಶಾಸಕರು ನಾವು ಚಳವಳಿಗೆ ಕರೆಯಲಾಗಿದೆ. ಈಗ ಆ ಮೂಲ ಉದ್ದೇಶನೇ 2A ಮೀಸಲಾತಿ ಪಟ್ಟಿ ನಮ್ಗೆ ಸೇರ್ಪಡೆಗೊಳಿಸಬೇಕು. ಕರ್ನಾಟಕ ಸರ್ಕಾರ ಏನ್ ಮಾಡ್ತು, 2A ಮೀಸಲಾತಿ ಒಳಗಿರ್ತಕ್ಕಂಥ ಅನೇಕ ಸಮುದಾಯಗಳಿಗೆ ನಮ್ಮ ಮೀಸಲಾತಿಯಿಂದ ತೊಂದರೆ ಆಗಬಾರ್ದು ಅನ್ನೋ ಒಂದು ತಪ್ಪು ಕಲ್ಪನೆ ಹೋಗಿತ್ತು ದೊಡ್ಡ ಸಮಾಜ ಕಾರಣ. ಅದಕ್ಕೆ ಏನ್ ಮಾಡಿದ ಸರ್ಕಾರ, ಆ 2A ಮೀಸಲಾತಿ ಸೇರಿದ್ರೆ ಏನೇ ನಮಗೆ ಉದ್ಯೋಗ ಮತ್ತು ಶಿಕ್ಷಣ ಏನು ಅನುಕೂಲ ಗೊತ್ತಾಗ್ತೋ ಅದಕ್ಕೆ ಸರಿಸಮಾನವಾಗಿರ್ತಕ್ಕಂಥ ಮತ್ತೊಂದು ಹೆಸರಿಂದ ಮತ್ತೊಂದು ಪ್ರವರ್ಗವನ್ನು ಸೃಷ್ಟಿ ಮಾಡಿ ನಮಗೆ ಕೊಟ್ಟರು. ಎಲ್ಲ ಒಂದೇ, ಅದಾಗಿರೋ ಬೆನಿಫಿಟ್ ಅಷ್ಟೇ, ಇದು ಬೆನಿಫಿಟ್ ಅಷ್ಟೇ. ಆದರೆ ನಮ್ಮ ದೊಡ್ಡ ಸಮಾಜ ಇವರು ಬರೋದ್ರಿಂದ ನಮಗೆ ತೊಂದರೆ ಆಗುತ್ತೆ, ತಪ್ಪು ಮಾಹಿತಿ ಮೂಡಿತ್ತು ಅನೇಕ ಸಮುದಾಯಗಳಲ್ಲಿ. ಆ ತಪ್ಪು ಮಾಹಿತಿ ಮೂಡಿ ಸಮುದಾಯಗಳ ನಡುವೆ ಯಾವುದೇ ರೀತಿ ಮನಸ್ತಾಪ ಆಗಬಾರದು ಅನ್ನೋ ಕಾರಣಕ್ಕೋಸ್ಕರವಾಗಿ ಆ 2A ಒಳಗೆ ಏನು ನಮ್ಮ ಸಮಾಜ ಸಿಗಬೇಕಾದ ಸೌಲಭ್ಯ ಇತ್ತು ಅದಕ್ಕೆ ಸರಿಸಮಾನ ಈಗ ಮೊನ್ನೆ ಒಳ ಮೀಸಲಾತಿ ಕೊಟ್ಟರು. ಎಲ್ಲ ಒಂದೇ ಇದೆ. ಅವ್ರು ಏನ್ ಮಾಡಿದ್ರು, ಎ ಮತ್ತು ಬಿ ಅಂತ ಎರಡು ಗ್ರೂಪ್ ಮಾಡಿದ್ರು ಸರ್ಕಾರ. ಇದು ಎ ಕೆಟಗರಿ ಒಳಗೆ ಕೆಲವು ಸಮುದಾಯಗಳು ಸೇರಿಸಿದ್ರು, ಬಿ ಕೆಟಗರಿ ಕೆಲವು ಸಮುದಾಯ, ಆದ್ರೆ ಉದ್ದೇಶ ಮಾತ್ರ ಒಂದೇ, ಸ್ವರ್ಗ ಒಂದೇ. ಹಾಗಾಗಿ ಕೊನೆ ಪಕ್ಷ ಹಿಂದಿನ ಸರ್ಕಾರ ಕೊಟ್ಟಂತ 2D ಮೀಸಲಾತಿ ಅದನ್ನಾರು ಕೊಟ್ಟರು 7% ಎಷ್ಟೋ ನಮ್ಮ ಮಕ್ಕಳಿಗೆ ಒಳ್ಳೇದಾಗುತ್ತೆ ಅನ್ನೋ ಉದ್ದೇಶ. ನಿಮಗೆ ಆ 2D ಮೀಸಲಾತಿ ಕೊಡ್ಲಿಕ್ಕೂ ಏನಾದ್ರೂ ನಿಮಗೆ ಸಮಯ ಬೇಕಾಗಿದ್ರೆ, ನಿಮಗೇನಾದ್ರೂ ಕಾನೂನಾತ್ಮಕವಾಗಿರ್ತಕ್ಕಂಥ ಕೆಲಸಗಳು ಬೇಕಾಗಿದ್ರೆ, ಕೊನೆ ಪಕ್ಷ ಎಲ್ಲಾ ಲಿಂಗಾಯತ ಒಳಪಂಗಡ OBC ಶಿಫಾರಸು ಮಾಡಿ ಅಂತ ಈಗಿನ ಸರ್ಕಾರ ಕೇಳೋದು. ಒಂದು 2A ಮೀಸಲಾತಿಗಾದ್ರೂ ನಮ್ಮನ್ನು ಸೇರಿಸಿ, ಅದು ಸೇರಿಸ್ಲಿಕ್ಕೆ ನಿಮಗೆ ಇಷ್ಟ ಇಲ್ಲಪ್ಪ ಅಂದ್ರೆ ಹಿಂದಿನ ಸರ್ಕಾರ ಕೊಟ್ಟಂತ 2D ಮೀಸಲಾತಿ ಸುಪ್ರೀಂ ಕೋರ್ಟ್ ಇದೆಯಲ್ಲ, ಅದನ್ನು ನೀವು ಹಿಂಬರನ್ನು ವಾಪಸ್ ಪಡ್ಕೊಂಡು ಅದನ್ನಾದ್ರೂ ನಮ್ಮನ್ನ ಸೇರ್ಸೋ ಪ್ರಯತ್ನ ಮಾಡಿ, ಎಷ್ಟೋ ನಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಇಲ್ಲ ಅದನ್ನು ಮಾಡ್ಲಿಕ್ಕೂ ನಿಮ್ಗೆ ಸಮಯ ಬೇಕಾಗಿದೆ ಅಂದ್ರೆ ಲಿಂಗಾಯತ ಒಳಪಂಗಡಗಳ ಎಲ್ಲವನ್ನು, ನಮ್ಮ ಸಮಾಜ ಅಷ್ಟೇ ಅಲ್ಲ, ಎಲ್ಲಾ ಲಿಂಗಾಯತ ಒಳಪಂಗಡಗಳನ್ನು ಕೇಂದ್ರ OBC ಮೀಸಲಾತಿ ಪಟ್ಟಿಗೆ ಶಿಫಾರಸು ಮಾಡೋ ಪ್ರಯತ್ನ ಎಲ್ಲ ಮಾಡಿ. ನೀವು ಅದನ್ನು ಮಾಡಕ್ ರೆಡಿ ಇಲ್ಲ, ಇದನ್ನು ಮಾಡಕ್ ರೆಡಿ ಇಲ್ಲ, ಶಿಫಾರಸು ಕೇವಲ ಪೋಸ್ಟ್ ಮ್ಯಾನ್ ಅದನ್ನ ಮಾಡಿ ಪುಣ್ಯ ಕಟ್ಕೊಳ್ಳಿ ಲಿಂಗಾಯತರು. ಲಿಂಗಾಯತರು ಎಷ್ಟೋ ಈ ಸಂದರ್ಭದಲ್ಲಿ ನಿಮಗೆ ಆಫ್ಟರ್ ನಿಜಲಿಂಗಪ್ಪ ನಂತರದಲ್ಲಿ ವೀರೇಂದ್ರ ಪಾಟೀಲ್ ಅಂತ ಫಸ್ಟ್ ಟೈಮ್ ಲಿಂಗಾಯತರು ಈ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಈ ಸಮುದಾಯದ ಋಣ ತೀರಿಸ್ಬೇಕಪ್ಪ ಅಂದ್ರೆ ಯಾರೋ ಒಬ್ಬರು ಮಂತ್ರಿ ಮಾಡೋದು, ಅಥವಾ ಯಾವುದೋ ಒಂದು ಭಾವಚಿತ್ರಗಳಿಗೆ ಗೌರವ ಕೊಡೋದು, ಅಥವಾ ಏನೋ ಪುಸ್ತಕ ಬಿಡುಗಡೆ ಮಾಡೋದು, ಅಥವಾ ಯಾರಿಗಾದ್ರೂ ನಾಮಕರಣ ಮಾಡೋದು, ಯಾವ್ದಾದ್ರು ಸರ್ಕಾರ ಉದ್ಘಾಟನೆ ಮಾಡೋದ್ರಿಂದ ಈ ಸಮಾಜ ಋಣ ತೀರುತ್ತೆ ಅಂತ ಯಾರು ಅನ್ಸಂಗಿಲ್ಲ. ಅದೆಲ್ಲರೂ ಮಾಡೇ ಮಾಡ್ತಾರೆ. ಈ ಸಮುದಾಯದ ಲಿಂಗಾಯತ ಸಮುದಾಯದ ಋಣ ತೀರಿಸುವಂತ ನಿಮಗೆ ಕಾಳಜಿ ಇದ್ರೆ, ಇಚ್ಛಾಶಕ್ತಿ ಇದ್ರೆ ನೀವು ಶಿಫಾರಸ್ ಮಾಡಿ. ನಾವು ಮತ್ತೆ ಕೇಂದ್ರದ ಮೇಲೆ ಒತ್ತಡ ಮಾಡಿ ಯಾವ ರೀತಿ ಈಗಾಗಲೇ ಒಕ್ಕಲಿಗ ಸಮುದಾಯ OBC ಒಳಗಿದೆ, ಹಾಗೆ ನಮ್ಮ ಲಿಂಗಾಯತ OBC ಒಳಗೆ ಸೇರಿಸಲಿಕ್ಕೆ ಮಾಡಿದ್ರೆ ಸೆಂಟ್ರಲ್ ಗೌರ್ಮೆಂಟ್.
ಜಾಬ್ಗಳಿಗೆ ಸೆಂಟ್ರಲ್ ಗೌರ್ಮೆಂಟ್ ಶಿಕ್ಷಣ ಸಂಸ್ಥೆಗಳಿಗೆ ಅಷ್ಟೇ ಅದು ಅನುಕೂಲ ಆಗುತ್ತೆ ಅನ್ನೋ ಹಿನ್ನೆಲೆ ಇಟ್ಕೊಂಡು ನಾವು ಚಳವಳಿ ಮಾಡಕತ್ತೀವಿ. ಈ ಸರ್ಕಾರ ಅದನ್ನಾರು ಮಾಡಿ ಪುಣ್ಯ ಕಟ್ಕೊಳ್ಳಿ ಅಂತ ಹಿನ್ನೆಲೆಯೊಳಗೆ ನಾವು ಹೋರಾಟ ಮಾಡಿದ್ವಿ. ಆದ್ರೆ ನಮಗೆಲ್ಲ ಮಣ್ಣು ಮಾಡೋದು ಮಾಡಿ ಒಂದು ವರ್ಷ ಆಯಿತು. ಅದಕ್ಕೋಸ್ಕರ ನಿರಂತರವಾದಂಥ ಹೋರಾಟ ಜೀವಂತ ಇಟ್ಕೊಂಡು ಪ್ರತಿ ತಾಲೂಕಲ್ಲಿ ಜಾಗೃತಿ ಸಮಾವೇಶ ಮಾಡ್ತಾ, ಪ್ರತಿಜ್ಞಾ ಕ್ರಾಂತಿ ರ್ಯಾಲಿ ಮಾಡ್ತಾ, ಸರ್ಕಾರ ಅವರೇ ಮನಸ್ಸು ಪರಿವರ್ತನೆ ಅವರೇ ನಮ್ಮನ್ನು ಕರಿಬೇಕು. ನಮ್ಮ ನಾಯಕರು ಕರೆದು, ಇಲ್ಲಪ್ಪ ಏನೋ ಇನ್ನು ನಮ್ಗೆ ತಪ್ಪಾಗೈತಿ, ನಮ್ಮನ್ನು ಕ್ಷಮಿಸ್ರಿ, ನಿಮ್ಗೆ ಏನು ಬೇಕು ನಾವು ಕೊಡ್ತೀವಿ ಅಂತ ಅವ್ರ ಮನಸ್ಸು ಕರಗೋವರೆಗೂ ಹೋರಾಟ ಜೀವಂತ ಇರ್ತೀವಿ. ಕೊನೆ ಪಕ್ಷ ಊರು ಕೊಡೋದ್ರೆ ಮುಂದೆ ಯಾವ ಪುಣ್ಯ ಕೊಡ್ತಾನೋ ಆ ಮೂಲಕ ಮೀಸಲಾತಿ ಪಡ್ಕೊಳ್ತೀವಿ.
ಈಗ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ
ಈಗ ಮತ್ತೆ ಹೋರಾಟ ಜೀವಂತ ಇಟ್ಟೇವಂತ ಅವ್ರು ಕರೀತಾರಂತ ನಾವು ನಿರೀಕ್ಷೆ ಮಾಡಕ್ ಹೋಗಲ್ಲ. ಕರೀಲೇನೋ ಕರೆದ್ರೆ ಒಳ್ಳೇದು.
ಅಲ್ಲ, ನಿರೀಕ್ಷೆ ನೀವು ಮಾಡಲೇಬೇಕು, ಯಾಕಂದ್ರೆ ಗುರುಗಳು ಅವ್ರು.
ಅಲ್ಲ, ರಾಜ್ಯದ ದೊಡ್ಡ ಜವಾಬ್ದಾರಿ ಸ್ಥಾನ ಇರ್ತಕ್ಕಂಥವ್ರು ಎಲ್ಲ ಸಮುದಾಯಗಳ ಹಕ್ಕುಗಳ ಬಗ್ಗೆ ಯಾರಾದ್ರೂ ಹೋರಾಟ ಮಾಡಿದ್ರೆ ಕರೆದು ಚರ್ಚೆ ಮಾಡಿ ನ್ಯಾಯ ಕೊಡೋ ಕೆಲಸ ಅವ್ರು ಮಾಡ್ಬೇಕಾಗಿತ್ತು, ಮಾಡಲಿಲ್ಲ. ಅದು ನಮ್ಮೆಲ್ಲರಿಗೆ ಮನಸ್ಸಿಗೆ ಬೇಜಾರಾಗಿತ್ತು. ನೆನಪುಳ್ಳಿ ಅವ್ರು ಮಾಡಲ್ಲ ಅಂತ ನಾವು ಹೋರಾಟ ಕೈ ಬಿಡೋಕ್ಕಾಗಲ್ಲ. ಹೋರಾಟ ಜೀವಂತ ಇರ್ತೀವಿ. ಮುಂದೆ ನೋಡೋಣ ಅವ್ರ ಮನಸ್ಸು ಯಾವಾಗ ಪರಿವರ್ತನೆ ಆಗುತ್ತೆ, ಯಾವಾಗ ಅವರು ಕರೀತಾರೆ ನೋಡೋಣ. ಒಟ್ಟು ನಮ್ಮ ಮಕ್ಕಳು ನಿರಂತರ ಕೇಳೋ ಪ್ರಯತ್ನ ಮಾಡ್ತೀವಿ.
ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಂದೆ ಪಂಚಮಸಾಲಿ.